Akashvani Mahayoga ವಿಶೇಷ ಸರಣಿ ಕಾರ್ಯಕ್ರಮ. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ಭಾಗವಹಿಸುತ್ತಾರೆ ಹೆಬ್ಬಾಳದ ವಿವೇಕಾನಂದ ಸ್ಕೂಲ್ ಆಫ್ ಯೋಗಾದ ಯೋಗ ಶಿಕ್ಷಕರಾದ ಸಂಗೀತಾ ಪ್ರಸಾದ್.
ಎಲ್ಲರಿಗೂ ನಮಸ್ಕಾರಗಳು. ಜನರು ಯೋಗವನ್ನು ವ್ಯಾಯಾಮವೆಂದು ನೋಡುತ್ತಾರೆ. ಯೋಗವು ವ್ಯಾಯಾಮವಲ್ಲ, ಅದೊಂದು ಜೀವನ ಶೈಲಿ. ಯೋಗದಿಂದ ದೇಹ ಮತ್ತು ಮನಸ್ಸಿನ ಯಾವುದೇ ರೀತಿಯ ಕಾಯಿಲೆ ಅಥವಾ ಅಸ್ವಸ್ಥತೆ ಮಾತ್ರವಲ್ಲದೆ ಯಾವುದೇ ಸಾಮಾಜಿಕ, ಆರ್ಥಿಕ ಅಥವಾ ಆಧ್ಯಾತ್ಮಿಕ ಸಮಸ್ಯೆಗಳನ್ನು ಸಹ ಸುಲಭವಾಗಿ ಎದುರಿಸಬಹುದು. ಇಂದು ನಾವು ಆಸ್ಟಿಯೋಪೊರೋಸಿಸ್ ಬಗ್ಗೆ ತಿಳಿದುಕೊಳ್ಳೋಣ. ಆಸ್ಟಿಯೋಪೊರೋಸಿಸ್ ಸಂಬಂಧಿತ ನಿಜವಾದ ಸಮಸ್ಯೆ ಏನು, ಏಕೆ, ಪ್ರಶ್ನೆಗಳು ಮತ್ತು ಅದರ ನಿವಾರಣೆ ಬಗ್ಗೆ ತಿಳಿದುಕೊಳ್ಳೋಣ. ಯೋಗ ಕ್ರಿಯೆ ಹಾಗೂ ಸರಿಯಾದ ಆಹಾರ ಮತ್ತು ಜೀವನ ಶೈಲಿ ಬದಲಾವಣೆಗಳೊಂದಿಗೆ ಆಸ್ಟಿಯೋಪೊರೋಸಿಸ್ ಅನ್ನು ತಡೆಗಟ್ಟುವುದು ಮತ್ತು ಗುಣಪಡಿಸುವುದರ ಬಗ್ಗೆ ಮಾಹಿತಿ ಪಡೆಯೋಣ. ಆಸ್ಟಿಯೋಪೊರೋಸಿಸ್ ಎಂದರೇನು? ಆಸ್ಟಿಯೋಪೊರೋಸಿಸ್ ಎಂದರೆ ಮೂಳೆಗಳು ದುರ್ಬಲಗೊಂಡು ಸುಲಭವಾಗಿ ಮುರಿಯುವ ಸಾಧ್ಯತೆ ಹೆಚ್ಚಾಗುವ ಸ್ಥಿತಿ. ದೇಹವು ಹೆಚ್ಚು ಮೂಳೆ ದ್ರವ್ಯರಾಶಿಯನ್ನು ಮತ್ತು ಮೂಳೆ ಸಾಂದ್ರತೆ, ಬೋನ್ ಮಾಸ್ ಹಾಗೂ ಡೆನ್ಸಿಟಿ ಕಳೆದುಕೊಂಡಾಗ ಆಸ್ಟಿಯೋಪೊರೋಸಿಸ್ ಸ್ಥಿತಿ ಎಂದು ಹೇಳಲಾಗುತ್ತದೆ. ಆಸ್ಟಿಯೋಪೊರೋಸಿಸ್ ಎಂದರೇನು ಈಗ ನಮಗೆ ಸ್ಪಷ್ಟವಾಯಿತು. ಆಸ್ಟಿಯೋಪೊರೋಸಿಸ್ಗೆ ಕಾರಣಗಳು ಕೂಡ ತಿಳಿದುಕೊಳ್ಳೋಣ. ಆಸ್ಟಿಯೋಪೊರೋಸಿಸ್ಗೆ ಸಹಜ ಕಾರಣಗಳು ವಯಸ್ಸಾಗುವಿಕೆ, ಹಾರ್ಮೋನ್ಗಳ ಬದಲಾವಣೆಗಳು, ಮಹಿಳೆಯರಲ್ಲಿ ವಿಶೇಷವಾಗಿ ಋತುಬಂಧನ ನಂತರ ಎಸ್ಟ್ರೋಜನ್ ಕಡಿಮೆಯಾಗುವುದು ಮತ್ತು ಪುರುಷರಲ್ಲಿ ಕಡಿಮೆ ಟೆಸ್ಟೋಸ್ಟೆರೋನ್ ಕಾರಣವಾಗಬಹುದು. ಆನುವಂಶಿಕ ಕಾರಣವಾಗಿರಬಹುದು. ವೈದ್ಯಕೀಯ ಪರಿಸ್ಥಿತಿಗಳು ಮತ್ತು ಔಷಧಗಳು ಕೂಡ ಕಾರಣವಾಗಬಹುದು. ಜೀವನ ಶೈಲಿ ಅಂಶಗಳು, ಜಡ ಜೀವನ ಶೈಲಿ, ವ್ಯಾಯಾಮಗಳ ಕೊರತೆ ಅಥವಾ ಅತಿಯಾದ ವ್ಯಾಯಾಮ, ಅತಿಯಾದ ಮದ್ಯಪಾನ, ಧೂಮಪಾನ ಸೇವನೆ ಮತ್ತು ಹೆಚ್ಚಿನ ಕೆಫೀನ್ ಸೇವನೆ ಮೂಳೆಗಳನ್ನು ದುರ್ಬಲಗೊಳಿಸಿ ಆಸ್ಟಿಯೋಪೊರೋಸಿಸ್ಗೆ ಕಾರಣವಾಗುತ್ತದೆ. ಅದಲ್ಲದೆ ಪೌಷ್ಟಿಕಾಂಶದ ಕೊರತೆಗಳು ಅಥವಾ ಉಪ್ಪು, ಕೆಫೀನ್ ಮತ್ತು ಆಲ್ಕೋಹಾಲ್ ಸೇವನೆಯು ಕ್ಯಾಲ್ಸಿಯಂ ಹೀರಿಕೊಳ್ಳುವಿಕೆಯನ್ನು ಕಡಿಮೆ ಮಾಡುತ್ತದೆ. ಹೀಗೆ ಅಧಿಕವಾಗಿರುವ ಆಹಾರವು ಮೂಳೆ ನಷ್ಟಕ್ಕೆ ಕಾರಣವಾಗಬಹುದು. ಕಾರಣವಿದ್ದಲ್ಲಿ ಪರಿಹಾರವೂ ಇರಬೇಕಲ್ಲ. ಪರಿಹಾರಗಳು ಯಾವುವು ಎಂಬುದನ್ನು ನೋಡೋಣ. ಪ್ರಮುಖವಾಗಿ ಯೋಗ ಸಂಯೋಜನ, ಪೌಷ್ಟಿಕಾಂಶ ಹಾಗೂ ಜೀವನ ಶೈಲಿಯಲ್ಲಿ ಸುಧಾರಣೆಯಿಂದಲೇ ನಿವಾರಣೆಗೆ ಮಾರ್ಗ. ಇದರಿಂದಾಗಿ ಮುಖ್ಯ ಆಹಾರದ ಪೌಷ್ಟಿಕಾಂಶ ಪರಿಚಯ ಮತ್ತು ಅರಿವು ಇರುವುದು ಬಹಳ ಮುಖ್ಯವಾಗುತ್ತದೆ. ನಮ್ಮ ಮೂಳೆಗೆ ಬಹುಮುಖ್ಯ ಅಂಶವು ಕ್ಯಾಲ್ಸಿಯಂ. ಕ್ಯಾಲ್ಸಿಯಂ ಹೊಸ ಮೂಳೆಯನ್ನು ನಿರ್ಮಿಸಲು ಹಾಗೂ ಮೂಳೆಯನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ. ಕ್ಯಾಲ್ಸಿಯಂ ಭರಿತ ಆಹಾರಗಳು ಉದಾಹರಣೆ ಟೋಫು, ಮೊಸರು, ಹಸಿರು ಸೊಪ್ಪು, ಬಾದಾಮಿ ಹಾಗೂ ಬಲವರ್ಧಿತ ಆಹಾರಗಳು, ಅಂದರೆ ಫಾರ್ಟಿಫೈಡ್ ಫುಡ್ಸ್. ಕ್ಯಾಲ್ಸಿಯಂ ಅನ್ನು ದೇಹವು ಸುಲಭವಾಗಿ ಹೀರಿಕೊಳ್ಳಲು ಸಾಧ್ಯವಿಲ್ಲ. ಕ್ಯಾಲ್ಸಿಯಂ ಹೀರಿಕೊಳ್ಳಲು ಮತ್ತು ಸಂಶ್ಲೇಷಿಸಲು ನಮಗೆ vitamin D, vitamin C, magnesium, potassium, phosphorus ಇತ್ಯಾದಿಗಳೂ ಬೇಕಾಗುತ್ತವೆ. ಸೂರ್ಯನ ಬೆಳಕಿನಿಂದ ವಿಟಮಿನ್ ಡಿ ಲಭ್ಯವಾಗುತ್ತದೆ. ಬೀಜಗಳು ಮತ್ತು ಹುದುಗಿಸಿದ ಅಂದರೆ ಫರ್ಮೆಂಟೆಡ್ ಆಹಾರಗಳು, ಬಾಳೆಹಣ್ಣು, ಸಿಹಿ ಆಲೂಗಡ್ಡೆ ಮತ್ತು ಅವಕ್ಯಾಡೋಗಳಂತಹ ಆಹಾರಗಳಲ್ಲಿ vitamin C, vitamin K, magnesium, potassium ಇತ್ಯಾದಿಗಳು ಲಭ್ಯವಾಗುತ್ತದೆ. ಪೌಷ್ಟಿಕ ಆಹಾರದ ಜ್ಞಾನ ಹೊರತಾಗಿ ಏನು ತಿನ್ನಬಾರದು ಎಂದು ತಿಳಿದುಕೊಳ್ಳುವುದು ಮುಖ್ಯ. ಸಂಸ್ಕರಿಸಿದ ಆಹಾರಗಳು ಅಂದರೆ ಪ್ರಾಸೆಸ್ಡ್ ಫುಡ್ಸ್, ಅತಿಯಾದ ಉಪ್ಪು, ಕ್ಯಾಲ್ಸಿಯಂ ಅನ್ನು ಹೊರಹಾಕುವ ಕಾರ್ಬೊನೇಟೆಡ್ ತಂಪು ಪಾನೀಯಗಳು, ಸಾಫ್ಟ್ ಡ್ರಿಂಕ್ಸ್ ಇವನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಬೇಕು ಎಂಬುದು ಗಮನಿಸಬೇಕು.
ಇದುವರೆಗೆ MAHAYOGA ವಿಶೇಷ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಹೆಬ್ಬಾಳದ ವಿವೇಕಾನಂದ ಸ್ಕೂಲ್ ಆಫ್ ಯೋಗಾದ ಯೋಗ ಶಿಕ್ಷಕರಾದ ಸಂಗೀತಾ ಪ್ರಸಾದ್. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಸಂಕಲನ ವಿನ್ನಾ ಸಿಎಂ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ.